ಜಯರಾಜ್ ಪಾಟೀಲ್ ಓಕಳಿ ಅವರು ಬಹಳ, ಅವರು NSI ಇಂದ, ಯೂತ್ ಕಾಂಗ್ರೆಸ್ ಇಂದ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ನಮ್ಮ ಜೊತೆ ಗುತ್ತೇದಾರ್ ಅವರು ಕೂಡ ಇಲ್ಲಿದ್ದಾರೆ. ಮುಂದೆ ಇರ್ತಕ್ಕಂಥ ದಿನಗಳಲ್ಲಿ ಅವ್ರು ಸ್ವಲ್ಪ ಜೊತೆ ನಾವು ತಗೊಂಡೋಗೋಣ.
ಹೆಚ್ಚು 72 ಕಾನ್ಸ್ಟಿಟ್ಯೂನ್ಸಿಗಳು ಹೆಚ್ಚಾಗ್ತಾ ಇದ್ದಾವೆ. ಮತ್ತೆ ತಮ್ದೆಲ್ಲ ತಮ್ಮದು ಆಗ್ತಾ ಇದೆ. ಮುಂದೆ ತಾವು ರೆಡಿ ಆಗ್ಬೇಕಂತ ನಾನು.
ಜಯರಾಜ್ ಬಿ ಪಾಟೀಲ್ ಓಕಳಿ ರಾಜಕೀಯ ಪ್ರವೇಶಕ್ಕೆ ಶಾಸಕ ಡಾ. ಅಜಯ್ ಸಿಂಗ್ ಹಾಗೂ ಎಂಎಲ್‌ಸಿ ದೇವಯ್ಯ ಗುತ್ತೇದಾರ್ ಆಹ್ವಾನ. ವ್ಯಕ್ತಿತ್ವ ವಿಕಾಸ ಎಜುಕೇಷನ್ ಸೊಸೈಟಿಯ ಸಂಸ್ಥಾಪಕರಾದ ಬಸವರಾಜ್ ಪಾಟೀಲ್ ಓಕಳಿ ಅವರ ಜನ್ಮದಿನಾಚರಣೆ ಹಾಗೂ ಶಿಕ್ಷಣ ಸಂಸ್ಥೆಗಳ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜೇವರ್ಗಿ ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷ ಡಾ. ಅಜಯ್ ಸಿಂಗ್ ಅವರು ಸಂಸ್ಥಾಪಕರ ಸೇವೆಯನ್ನು ಸ್ಮರಿಸಿದರು. ಬಸವರಾಜ್ ಪಾಟೀಲ್ ಓಕಳಿ ಅವರು ನಮ್ಮ ತಂದೆಯವರಾದ ಧರಮ್ ಸಿಂಗ್ ಅವರ ಸಮಕಾಲೀನರಾಗಿದ್ದು, ಅವರೊಂದಿಗೆ ಆತ್ಮೀಯ ಒಡನಾಟ ಹೊಂದಿದವರು. 1973ರಲ್ಲಿ ಎಂಎಲ್‌ಸಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕೆಲವೇ ಮತಗಳ ಅಂತರದಿಂದ ಸೋತ ಅವರು 1983ರಲ್ಲಿ ಬಿಆರ್ ಪಾಟೀಲ್ ವಿರುದ್ಧವೂ ಕಣಕ್ಕಿಳಿದಿದ್ದರು. ರಾಜಕೀಯ ಪಯಣದ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲೂ ಅವರು ವಿಶಿಷ್ಟ ಸಾಧನೆ ಮಾಡಿದ್ದಾರೆ ಎಂದು ಪ್ರಶಂಸಿಸಿದರು. ಕೇವಲ ಒಬ್ಬ ಶಿಕ್ಷಕ ಮತ್ತು 11 ವಿದ್ಯಾರ್ಥಿಗಳಿಂದ ಆರಂಭವಾದ ವ್ಯಕ್ತಿತ್ವ ವಿಕಾಸ ಎಜುಕೇಷನ್ ಸೊಸೈಟಿ ಇಂದು ಹೆಮ್ಮರವಾಗಿ ಬೆಳೆಯುತ್ತಿರುವುದು ಅವರ ದೂರದೃಷ್ಟಿ ಹಾಗೂ ಸಮರ್ಪಣೆಯ ಫಲ ಎಂದು ಅಭಿಪ್ರಾಯಪಟ್ಟರು. ಸಂಸ್ಥಾಪಕರ ಪುತ್ರ ಜಯರಾಜ್ ಬಿ ಪಾಟೀಲ್ ಓಕಳಿ ಅವರು ಸಹ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸಿರುವುದನ್ನು ಉಲ್ಲೇಖಿಸಿದ ಡಾ. ಅಜಯ್ ಸಿಂಗ್, ಜಯರಾಜ್ ಬಿ ಪಾಟೀಲ್ ಅವರನ್ನು ಸಹ ರಾಜಕೀಯವಾಗಿ ಮುಂದಕ್ಕೆ ಕರೆದುಕೊಂಡು ಹೋಗುವ ಸಂಕಲ್ಪ ವ್ಯಕ್ತಪಡಿಸಿದರು. ಇನ್ನು ವಿಧಾನ ಪರಿಷತ್ ಸದಸ್ಯ ದೇವಯ್ಯ ಗುತ್ತೇದಾರ್ ಅವರು ಮಾತನಾಡಿ, ಕ್ಷೇತ್ರಗಳ ಸಂಖ್ಯೆ ಹೆಚ್ಚುತ್ತಿರುವ ಹಿನ್ನೆಲೆ ಜಯರಾಜ್ ಬಿ ಪಾಟೀಲ್ ಓಕಳಿ ಅವರು ರಾಜಕೀಯಕ್ಕೆ ಬರಬೇಕು ಎಂದು ಆಹ್ವಾನಿಸಿದರು. ಕಾರ್ಯಕ್ರಮದಲ್ಲಿ ಗಣ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
16ನೇ ಫೆಬ್ರವರಿ ನಮ್ಮ ತಂದೆ ಸಮಾನರಾಗಿರುವಂತಹ ಬಿ.ಬಿ. ಪಾಟೀಲ್ ಓಕಳಿ ಅವರ 88ನೇ ಹುಟ್ಟಹಬ್ಬ. ಅವ್ರು ಹುಟ್ಟಿದ್ದು 16 February 1938. ನಮ್ಮ ತಂದೆಯವರಾಗಿರುವಂತಹ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹುಟ್ಟಿದ್ದು 25 December 1936. ಹಂಗಾದ್ರೆ ಸುಮಾರು ಒಂದು 14-15 ತಿಂಗಳು ಒಂದು ಫರ್ಕ್ ಇತ್ತು. ಅವ್ರ ಸಮಕಾಲದವರು. ಅವ್ರ ಜೊತೆಯಾಗಿ ಏನು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಮಾಜಿ ಶಾಸಕರು ಆಗಿರುವಂತಹ ಸುಭಾಷ್ ಪಾಟೀಲ್ ಕಮಲಾಪುರ್ ಅವರು ಹಾಗೂ ಬಿ ಶಿವಣ್ಣ ಅಂತ ಮಾಜಿ ಮಂತ್ರಿಗಳು ಇದ್ರು. ಬಿ ಶಿವಣ್ಣ ಅವರಿದ್ರು. ಮುರಳೀಧರ್ ರಾವ್, ಡಾಕ್ಟರ್ ಮುರಳೀಧರ್ ರಾವ್ ಅವರು ಕೂಡ ನಾವು ಸುಮಾರು ಒಂದು 7-8 ವರ್ಷ ಹಿಂದೆ ಅವ್ರಿಗೂ ನಾವು ಕಳ್ಕೊಂಡಿದ್ದೀವಿ. ಅವರೆಲ್ಲ ಜೊತೆಯಾಗಿ ಒಂದೇ ಸತಿ ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ನಂಗೆ ತಿಳಿದಿರುವಂತೆ ಬಿ ಬಿ ಪಾಟೀಲ್ ಓಕಳಿ ಸಾಹೇಬ್ರು, ನಾವೆಲ್ಲ ಬಹಳ ಸಣ್ಣವರಿದ್ವಿ, ಸ್ಕೂಲಲ್ಲಿ ಓದ್ತಾ ಇದ್ವಿ ನಾವು. ಅಂತಹ ಒಂದು ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ನಮ್ಮ ತಂದೆಯವರಾಗಿರೋ ದಿವಂಗತ ಧರಮ್ ಸಿಂಗ್ ಸಾಹೇಬ್ ಜೊತೆ ಯಾವಾಗ್ಲೂ ಇರ್ತಿದ್ರು. ಅವರು 1969ರಲ್ಲಿ ಇಂದಿರಾ ವೇವ್ ಅಂತ ಒಂದು ಬುಕ್ ಬರ್ದಿದ್ರು, ಇಂದಿರಾ ವೇವ್. ಅವಾಗ ಅಂತಹ ಒಂದು ಸಂದರ್ಭದಲ್ಲಿ ಅವರು ಬರೆದಿರುವಂತಹ ಒಂದು ಪುಸ್ತಕವನ್ನು ಇಡೀ ನಮ್ಮ ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಮಾತಾಗಿತ್ತು. 1973ರಲ್ಲಿ ಬಿ ಬಿ ಪಾಟೀಲ್ ಅವರು MLC ಚುನಾವಣೆಯಲ್ಲಿ ನಿಂತು ಕೇವಲ ಒಂದು 51 ಮತಗಳ ಅಂತರದಿಂದ ಅವರು ಸೋತರು. ಅದ ನಂತರ 1983ರಲ್ಲೂ ಕೂಡ ಬಿ ಆರ್ ಪಾಟೀಲ್ ಅವರು ಮುಂದೆ ಚುನಾವಣೆ ಬಹಳ ಒಂದು ಕೆಲವು ಮತಗಳ ಅಂತರದಿಂದ ಅವರು ಸೋತಿದ್ರು. ಅವಾಗ ಈ ಒಂದು ಸಂಸ್ಥೆಯನ್ನು ನಂಗೆ ತಿಳಿದಿರುವಂತೆ ಕೇವಲ 1 ಟೀಚರ್ ಮತ್ತೆ 11 ಸ್ಟೂಡೆಂಟ್ಸ್ ಇಂದ ಪ್ರಾರಂಭ ಮಾಡಿ ಇವತ್ತು ಜಯರಾಜ್ ಪಾಟೀಲ್ ಓಕಳಿ ಅವರು ಬಹಳ ಅವರು NSI ಇಂದ, ಯೂತ್ ಕಾಂಗ್ರೆಸ್ ಇಂದ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ನಮ್ಮ ಜಗದೇವ್ ಗುತ್ತೇದಾರ್ ಅವರು ಕೂಡ ಇಲ್ಲಿದ್ದಾರೆ. ಮುಂದೆ ಇರ್ತಕ್ಕಂಥ ದಿನಗಳಲ್ಲಿ ಅವ್ರು ಸ್ವಲ್ಪ ಜೊತೆ ನಾವು ತಗೊಂಡೋಗೋಣ, ಯಾಕಂದ್ರೆ ಮಾಡ್ತಕ್ಕಂಥ ಅವರು KPSC chairman ಆಗಿದ್ರು. ಬಿ ಬಿ ಪಾಟೀಲ್ ಅವರು KPSC chairman ಆಗಿ, KPSC member ಆಗಿ ಬಹಳ ಒಳ್ಳೆ ರೀತಿಯಿಂದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಬಹಳಷ್ಟು ಅನುಕೂಲವನ್ನು ಅವರು ಮಾಡಿಕೊಟ್ಟಿದ್ದಾರೆ.
ಬಿ ಬಿ ಪಾಟೀಲ್ ಓಕಳಿ ಅವರು ಬಹಳ ಥಿಂಕ್ ಟ್ಯಾಂಕ್ ಅಂತ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ, ಯಾಕಂದ್ರೆ ಬಹಳ ಮುಂದಾಲೋಚನೆ ಅವ್ರದ್ದು. ಅವ್ರ ಬಗ್ಗೆ ಬಹಳ, ಯಾಕಂದ್ರೆ ಎಲ್ಲರೂ ಗೌರವ, ಯಾಕಂದ್ರೆ ಅಂತ ಒಬ್ಬ ನಾಯಕರಾಗಿದ್ದರು ನಮ್ಮ ಪಕ್ಷದಲ್ಲಿ. ಅವರು ರಾಜಕೀಯದಲ್ಲಿ ಬಂದು ಕೆಲವೇ ಸ್ವಲ್ಪ ಮತಗಳಲ್ಲಿ ಸೋತರು. ಆದ್ರೆ ಅವರು ರಾಜಕೀಯದಲ್ಲಿ ಇನ್ನೂ ಗೆದ್ದಿದ್ರೆ ಬಹಳ ಇನ್ನೂ ನಮ್ಮ ಗುಲ್ಬರ್ಗಾ ಜಿಲ್ಲೆ, ನಮ್ಮ ಗುಲ್ಬರ್ಗಾ ಬಹಳ ಅಭಿವೃದ್ಧಿ ಆಗ್ತಿತ್ತು. ಯಾಕಂದ್ರೆ ಅವರು ಮಾಡ್ತಕ್ಕಂಥ ಕೆಲಸ ನಮ್ಮೆಲ್ಲ ನಾಯಕರಿಗೆ ಅಡ್ವೈಸರ್ ಆಗಿದ್ರು ಅವರು. ಧರ್ಮಸಿಂಗ್ ಸಾಹೇಬರಿಗಾಗಲಿ, ಖರ್ಗೆ ಸಾಹೇಬರಿಗಾಗಲಿ ಅಂತ ಒಬ್ಬ ನಾಯಕರು. ಈಗ ನಾವು ಜಯರಾಜ್ ಪಾಟೀಲ್ ಏನಿದ್ದಾರ, ನಾವು ಅವರೆಲ್ಲ ಕಾಲೇಜ್ ಮೇಟ್, ಒಂದೇ ಕಾಲೇಜಿನಲ್ಲಿ ಓದಿದವರು, ನಾವೆಲ್ಲ ಆತ್ಮೀಯ ಮಿತ್ರರು. ಹೀಗಾಗಿ ನಾವು ಈಗ ನಮ್ಮ ಅಜಯ್ ಸಿಂಗ್ ಅವರು ನನಗೆ ಒಂದು ಹೇಳಿದ್ರಲ್ಲ, ನಾವೆಲ್ಲ ಜೊತೆಯಲ್ಲಿ ತಗೊಂಡು ಹೋಗೋಣ ಅಂತೇಳಿ. ನಾನು ಹೇಳಿದೆ ಅವರಿಗೆ, ನಾವೆಲ್ಲ ಕಾಲೇಜ್ ಮೇಟು, ನೀವು ಬರೋದಕ್ಕಿಂತ ಮೊದಲೇ ನಾವು ಮಾತಾಡಿದ್ದೇವೆ. ಯಾಕಂದ್ರೆ ಈಗ ಕಾನ್ಸ್ಟಿಟ್ಯೂನ್ಸಿಗಳು ಹೆಚ್ಚಿಗೆ 72 ಕಾನ್ಸ್ಟಿಟ್ಯೂನ್ಸಿಗಳು ಹೆಚ್ಚಾಗ್ತಾ ಇದ್ದಾವೆ, ಮತ್ತೆ ತಮ್ಮದೆಲ್ಲ ತಮ್ಮದು ಆಗ್ತಾ ಇದೆ, ಮುಂದೆ ತಾವು ರೆಡಿ ಆಗ್ಬೇಕಂತ ನಾನು, ಯಾಕಂದ್ರೆ ಅವ್ರು ಹೇಳಿರ್ಲಿಲ್ಲ ನನಗೆ, ಅಜಯ್ ಸಿಂಗ್ ಅವ್ರು ಹೇಳಿರ್ಲಿಲ್ಲ, ಅದಕ್ಕಿಂತ ಮೊದಲೇ ನಾವು ಇಬ್ಬರು ಮಾತಾಡಿದೆವು, ತಾವು ನಮ್ಮ ಜೊತೆಯಲ್ಲಿ ರೆಡಿ ಆಗ್ಬೇಕು ಅಂತೇಳಿ. ಅಂತ ಒಂದು ಅವಕಾಶನೂ ಬರ್ಬೋದು. ಯಾಕಂದ್ರೆ ಅವರು ನಾವೆಲ್ಲ, ಯಾಕಂದ್ರೆ ಶರಣಬಸಪ್ಪ ದರ್ಶನಪುರ ಅವರು, ನಾವು ಇವರೆಲ್ಲ ಕಾಲೇಜ್ ಮೇಟ್ಸ್, ಎಲ್ಲ ನಮ್ಮ ಟೀಮೇ ಒಂದು ರೀತಿ ಅಲ್ಲಿ ಹೋಗ್ತಾ ಇದೆ. ಅದಕ್ಕೆ ತಾವು ರೆಡಿ ಆಗ್ಬೇಕಂತ ಅವ್ರಿಗೆ ಹೇಳಿದ್ದೇವೆ.